ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರೇನ್ರಿ? ನಾನು ಕೂಡ ಆರಾಮದೇನಿ ನೋಡ್ರಿ. ನೀವೆಲ್ಲರೂ ಆರಾಮಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿನ ಶುರು ಮಾಡೋಣ್ರಿ. ಇವತ್ತಿನ ರೆಸಿಪಿ ಒಳಗೆ ಸಖತ್ ಟೇಸ್ಟಿಯಾಗಿರುವಂತಹ ಹಂಗನ ಬಾಯೊಳಗೆ ನೀರು ಬರುವಂತಹ ಈ ಸಾಯಂಕಾಲ ಟೈಮ್ನೊಳಗೆ ಏನಾದರೂ ಟೀ ಕುಡಿಬೇಕು ಅಂದ ಟೈಮ್ನೊಳಗೆ ನಮ್ಗೆ ಬಜ್ಜಿ ಗಿಜ್ಜಿ ನೆನಪಾತು ಅಂತಂದ್ರೆ ಈ ರೀತಿಯಾಗಿ ಇನ್ಸ್ಟೆಂಟಾಗಿ ಮಾಡ್ಕೋಬೋದು ನೋಡ್ರಿ. ಯಾವ ಬಜ್ಜಿ ರೀ ಅಂತಂದ್ರೆ ಉತ್ತರ ಕರ್ನಾಟಕದ ಫೇಮಸ್ ಕಾಂಡಾ ಬಜ್ಜಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಕಾಂಡಾ ಬಜ್ಜಿ ಮಾಡೋದಕ್ಕೆ ನಾನಿಲ್ಲೇ ಒಂದು ಕಡಾಯಿ ತೊಗೊಂಡೇನಿ ರೀ. ಯಾವುದಾದ್ರೂ ಒಂದು ಬೌಲ್ ತೊಗೋರಿ. ಅದಕ್ಕೆ ನಾನು ಉಳ್ಳಾಗಡ್ಡಿನ ಈ ರೀತಿಯಾಗಿ ಹೆಚ್ಚಿಟ್ಕೊಂಡೆ ನೋಡ್ರಿ. ನಾನು ಉದ್ದುದ್ದಾಗಿ ಹೆಚ್ಚಿಟ್ಕೋರಿ. ಅವನ್ನ ಚೆನ್ನಾಗ ಬಿಡಿಸ್ಕೋಬೇಕಾಗತ್ತೆ ರೀ. ಒಂದೊಂದಕ್ಕೆ ಹತ್ತಿರ್ತವಲ್ರಿ ಅವು, ಅದಕ್ಕಂತ ಹೇಳಿ ನಾನು ಚೆನ್ನಾಗ ಕೈಲೇ ಒಂದು ಸ್ವಲ್ಪ ಬಿಡಿಸ್ಕೊಂಡೇನಿ ರೀ. ಅದಾದ್ಮ್ಯಾಗ ಒಂದು ಎರಡು ದೊಡ್ಡ ಸ್ಪೂನಿಲೆ 2 ಸ್ಪೂನ್ ಆಗುವಷ್ಟು ಕಡ್ಲೆ ಹಿಟ್ಟು ಹಾಕೊಂಡೇನಿ ರೀ. ನಾನು ಬೋಂಡಾ ಬಜ್ಜಿಗೆ ಯೂಸ್ ಮಾಡುವಂಥ ಕಡ್ಲೆ ಹಿಟ್ಟು ಹಾಕೊಂಡೇನಿ. ಅದಾದಮೇಲೆ ಅದನ್ನು ಕಲಸಿದ ಮ್ಯಾಗ ಮತ್ತೊಂದು 2 ಸ್ಪೂನ್ ಹಾಕೊಳಕತ್ತೀನಿ ನೋಡ್ರಿ ನಾನು. ಒಂದು ಸ್ವಲ್ಪ ನೋಡ್ಕೊಂಡು ನೋಡಿಕೊಂಡು ಹಿಟ್ಟನ್ನು ಮಿಕ್ಸ್ ಮಾಡ್ಕೋರಿ. ಇದಕ್ಕೆ ನೀರನ್ನು ಹಾಕಕ್ಕೆ ಹೋಗ್ಬೇಡ್ರಿ ಈಗಲೇ. ಅದಾದಮೇಲೆ ಕಲಸಿದಾದ್ಮೇಲೆ ನಾನು ಮತ್ತೆ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿರುವಂಥ 3ರಿಂದ 4 ಹಸಿರು ಮೆಣಸಿನ್ಕಾಯಿ ಹಾಕೊಳಕತ್ತೀನಿ ನಾನು. ಅದಕ್ಕೆ ಕರಿಬೇವಿನ ಸೊಪ್ಪು ಹಾಕೊಳಕತ್ತೀನಿ. ಕೊತ್ತಂಬರಿ ಸೊಪ್ಪು ಇತ್ತಂದ್ರೆ ಅದನ್ನು ಕೂಡ ಹಾಕೋರಿ, ಕಟ್ ಮಾಡಿಕೊಂಡು. ನಾನು ಹಾಕ್ಕೊಂಡಿಲ್ಲ, ನೀವು ಇದ್ದರೆ ಹಾಕೋರಿ. ಇದಕ್ಕೆ ನಾನು ಒಂದು ಚಿಟಿಕೆ ಆಗುವಷ್ಟು ಸೋಡಾ ಪುಡಿ ಹಾಕೊಳಕತ್ತೀನಿ. ಸೋಡಾ ಪುಡಿ ಯಾರಿಗೆಲ್ಲ ಇಷ್ಟ ಇಲ್ಲ ಸ್ಕಿಪ್ ಮಾಡ್ಕೋರಿ. ಅದನ್ನು ಸ್ವಲ್ಪ ಹಾಕ್ಕೊಂಡ್ವಿ ಅಂತಂದ್ರೆ ಕ್ರಿಸ್ಪಿನೆಸ್ ಜಾಸ್ತಿ ಕೊಡ್ತಾವೆ, ಬಾಯೊಳಗೆ ಕುರು ಕುರು ಅಂಥೇಳಿ ಚಲೋ ಅನ್ನಿಸ್ತಾವೆ. ಅದಕ್ಕಂಥೇಳಿ ನಾನು ಸೋಡಾ ಪುಡಿ ಹಾಕ್ಕೊಳಕತ್ತೀನಿ. ಸೋಡಾ ಪುಡಿ ಬ್ಯಾಡ ಅಂತಂದ್ರೆ ನೀವು ಹಾಕ್ಕೊಳಕ್ಕೆ ಹೋಗಬೇಡ್ರಿ. ಅದಾದ ನಂತರ ನಾನಿಲ್ಲೇ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಳಕತ್ತೀನಿ ರೀ. ಉಪ್ಪನ್ನು ಹಾಕ್ಕೊಂಡ್ಮ್ಯಾಗ ಇದನ್ನು ಚೆನ್ನಾಗಿ ಕಲಸ್ಕೊಳ್ಳು ನೋಡಿರಿ. ಇದಕ್ಕೆ ನೀವು ಈ ಮೆಣ್ಸಿನ್ಕಾಯಿ ಬದಲಾಗಿ ರೆಡ್ ಚಿಲ್ಲಿ ಪೌಡ್ರ್ ಅಂತಾರ್ರಿ, ಒಣ ಖಾರ, ಅದನ್ನು ಕೂಡ ಹಾಕ್ಕೋಬೋದು ನೀವು. ನಾನಿಲ್ಲಿ ಹಸಿ ಖಾರ ಹಾಕ್ಕೊಂಡು ಮಾಡ್ಕೊಳಕತ್ತೀನಿ. ಒಣ ಹಸಿರು ಮೆಣ್ಸಿನ್ಕಾಯಿನ ಹೆಚ್ಚಿ ಹಾಕ್ಕೊಳಕತ್ತೀನಿ. ಇದು ಕೂಡ ಸಖತ್ ಟೇಸ್ಟ್ ಆಗಿರ್ತೈತಿ. ಒಣ ಖಾರದ ಬದಲಿಗೆ ಈ ರೀತಿ ಹಸಿರು ಮೆಣ್ಸಿನ್ಕಾಯಿನ ಹಾಕ್ಕೊಂಡು ಮಾಡ್ಕೊಳ್ಳೋದ್ರಿಂದ ಅದು ಕೂಡ ಟೇಸ್ಟ್ ಬೇರೆ ಬೇರೆ ಕೊಡ್ತೈತಿ. ಈಗ ನೋಡ್ರಿ, ಸ್ವಲ್ಪ ಸ್ವಲ್ಪನ ನೀರು ಹಾಕ್ಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ನೀರನ್ನು ನೋಡ್ಕೊಂಡು ನೋಡಿಕೊಂಡು ಹಾಕ್ಕೊಂಡು ಸೇರಿಸ್ಕೊಂಡು ಕಲಸ್ಕೊರಿ. ಈ ಕಾಂಡಾ ಬಜ್ಜಿ ಮಾಡಕ್ಕೆ ಏನೈತಲ್ರಿ, ನಾವು ಈ ಕಲಸಿದ್ವಂದ್ರೆ ಇದನ್ನ ಆಗಲೇ ನಾವು ಬಜ್ಜಿ ಮಾಡ್ಕೊಂಬಿಡ್ಬೇಕ್ರಿ. ಇದನ್ನು ನೆನೆಯಾಕೆ ಇಡಬಾರ್ದ್ರಿ. ನೆನೆಯಾಕೆ ಇಟ್ವಿ ಅಂತಂದ್ರೆ ಸಾಫ್ಟ್ ಆಗಿಬಿಡ್ತೈತಿ. ಇದು ಅಷ್ಟೊಂದು ಚೆನ್ನಾಗಿ ಬರಂಗಿಲ್ಲ ಕಾಂಡಾ ಬಜ್ಜಿ, ಸಾಫ್ಟ್ ಆಗಿ ಬಂದ್ಬಿಡ್ತಾವೆ ಬಾಯಿ ಒಳಗೆ. ಕುರು ಕುರು ಅನ್ಬೇಕಪ್ಪ ಅಂತಂದ್ರೆ ನಾವು ಈ ರೀತಿಯಾಗಿ ಹಿಟ್ಟನ್ನು ಕಲಸಿದ ತಕ್ಷಣ ಈ ಕಲಸುವಾಗ್ಲೇ ಒಂದು ಕಡಾಯಿ ಒಳಗೆ ಎಣ್ಣೆ ಹಾಕ್ಕೊಂಡು ಬಿಸಿ ಇಟ್ಕೊಂಡಿದ್ವಿ ಅಂತಂತಂದ್ರೆ ಈ ಕಲಸುವಷ್ಟ್ರೊಳಗೆ ಎಣ್ಣೆನೂ ಕಾದಿರ್ತೈತ್ರಿ, ಈ ಬಜ್ಜಿ ಹಿಟ್ಟನ್ನು ರೆಡಿ ಆಗಿಬಿಡ್ತೈತಿ. ಒಮ್ಮಾಕ್ಲೆ ಬಿಟ್ವಿ ಅಂತಂದ್ರೆ ಕುರು ಕುರು ಅನ್ನುವಂತಹ ಈ ಕ್ರಿಸ್ಪಿಯಾಗಿರುವಂತಹ ಈ ಈರುಳ್ಳಿ ಪಕೋಡ ಅಥವಾ ಕಾಂಡಾ ಬಜ್ಜಿ ಏನೈತಲ್ರಿ ರೆಡಿ ಆಗ್ತಾವೆ ನಮ್ಗೆ. ಈ ರೀತಿ ಕಾಂಡಾ ಬಜ್ಜಿ ನಮ್ಮ ಕಡೆ ಗದಗ ಸೈಡು, ಹುಬ್ಳಿ ಸೈಡ್ ಅಂತೂ ಭಾಳ ಅಂದ್ರೆ ಭಾಳ ಫೇಮಸ್ ನೋಡ್ರಿ ಇವು. ಇವನ್ನ ತಿನ್ನಾಕಂತ ಹೇಳಿ ಜನ ಕ್ಯೂ ಹಚ್ಚಿಬಿಟ್ಟಿರ್ತಾರೆ ಒಂದೊಂದು ಸೈಡ್. ಅಷ್ಟು ಟೇಸ್ಟಿಯಾಗಿ ಮಾಡುವಂತಹ ಕಾಂಡಾ ಬಜ್ಜಿ ರೀ ಇವು. ಯಾವುದೇ ಹೋಟೆಲ್ನಲ್ಲಾಗಿರ್ಬೋದು ಅಥವಾ ಸಣ್ಣ ಡಬ್ಬಿ ಅಂಗಡಿ ಒಳಗಾಗಿರ್ಬೋದು, ಭಾಳ ಅಂದ್ರೆ ಭಾಳ ಟೇಸ್ಟ್ ಕೊಡುವಂತಹ ಈ ಕಾಂಡಾ ಬಜ್ಜಿನ ನೀವು ಕೂಡ ಒಂದ್ಸತಿ ಟ್ರೈ ಮಾಡಿರಿ. ನಾನು ಹೇಳಿದಂಥ ಮೆಥಡ್ ಒಳಗೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕ್ಕವು ನೋಡ್ರಿ. ಇಲ್ಲಿ ನಾನು ಈ ಕಲಸಿದ ತಕ್ಷಣ ಇವಾಗ ಎಣ್ಣೆ ಒಳಗೆ ಬಿಟ್ಕೊಳಕತ್ಬಿಟ್ಟೆ ನೋಡ್ರಿ. ಎಣ್ಣೆನ ಕಾಯಾಕಿಟ್ಟಿದ್ದೆ ನಾ ಮೊದ್ಲಕ್ಕೆ. ಈ ರೀತಿಯಾಗಿ ಬಿಟ್ಕೊಂಡು ಒಂದು 2 ನಿಮಿಷ ಬೇಯಿಸ್ಕೊಳ್ಳೋಣ್ರಿ. ಉರಿನ ಹೈ ಫ್ಲೇಮಲ್ಲೇ ಇಟ್ಕೋರಿ, ಅಂದ್ರೆ ನಮ್ಗೆ ಕೆಂಪಾಗಿ ಕ್ರಿಸ್ಪಿಯಾಗಿ ಬರ್ತಾವೆ. ಮೀಡಿಯಮ್ ಇಟ್ಕೊಂಡ್ವಿ ಅಂತಂದ್ರೆ ಸ್ವಲ್ಪ ತಡ ಆಗ್ತಾವೆ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ವಿ ಅಂತಂದ್ರೆ ಆದಷ್ಟು ಬೇಗನೆ ನಮ್ಗೆ ಕುರು ಕುರು ಅಂಥೇಳಿ ಈ ಕಾಂಡ ಬಜ್ಜಿ ಮಾಡುವಾಗ ಹೈ ಫ್ಲೇಮಲ್ಲೇ ಇಟ್ಕೊಂಡ್ರೆ ಚಲೋ ಆಕೈತ್ರಿ. ಈಗ ನೋಡ್ರಿ, ಇದು ಎಲ್ಲ ಒಂದು ಸೈಡ್ ಬೆಂದೈತಿ. ಈಗ ಮತ್ತೊಂದು ಸೈಡ್ ನಾನು ತಿರುವಿ ಹಾಕೊಳತ್ತೀನಿ. ಇದನ್ನು ಕೆಂಪಾಗುವರೆಗೂ ನಾವು ಕ್ರಿಸ್ಪಿ ಆಗುವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ ನೋಡ್ರಿ ಎಣ್ಣೆ ಒಳಗೆ. ಈ ರೀತಿ ಫ್ರೈ ಮಾಡ್ಕೊಂಡ್ವಿ ಅಂತಂದ್ರೆ ಜಾಸ್ತಿ ಕ್ರಿಸ್ಪಿನೆಸ್ ಆಗ್ತಾವೆ. ಈಗ ನೋಡ್ರಿ, ಹೈ ಫ್ಲೇಮಲ್ಲಿ ಇಟ್ಕೋರಿ. ಆದಷ್ಟು ಎಣ್ಣೆನ ಕರಿಯೋಕೆ ಕಡಿಮೆನ ಯೂಸ್ ಮಾಡ್ಕೋರಿ. ಕರ್ದದ ಎಣ್ಣೆನ ನಾವು ಆಲ್ಮೋಸ್ಟು ಹೊಳ್ಳಿ ಉಪಯೋಗಿಸೋದು ಬೇಡ, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇವಾಗ ನೋಡ್ರಿ, ಆದಷ್ಟು ಕೆಂಪಾಗೈತಿ, ಇನ್ನೂ ಒಂದು ಸ್ವಲ್ಪ ಕೆಂಪಾಗಲಿ. ಅದಾದ ನಂತರ ನಾನು ತಟ್ಟೆಗೆ ತಕ್ಕೋತೀನಿ. ಮತ್ತು ಉಳಿದಿರುವಂತಹ ಹಿಟ್ಟನ್ನು ಹಿಂಗನ ನೀವು ಬಿಟ್ಕೊಂಡು ಮಾಡ್ಕೊಂಡ್ರಿ ಅಂತಂದ್ರೆ ಚಲೋ ಆಗ್ತೈತಿ. ಈ ಕಾಂಡ ಬಜ್ಜಿ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅನ್ಕೊತೀನಿ ನಾನು. ಇಷ್ಟ ಆತಂದ್ರೆ ಈ ಕೂಡಲೇ ನೀವು ಕೂಡ ಒಂದು ಸತಿ ಮನ್ಯಾಗ ಟ್ರೈ ಮಾಡಿ ಹೆಂಗಾಗಿತ್ತು ಅಂತ ಹೇಳಿ ನಂಗೆ ಕಮೆಂಟ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡಾಕತ್ತೀರಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ರಿ. ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ ನಂತರ ಆಲ್ ಅನ್ನೋ ಆಪ್ಷನ್ ಬರ್ತೈತಿ. ಆಲ್ ಅನ್ನೋ ಆಪ್ಷನ್ ಕ್ಲಿಕ್ ಮಾಡಿದ್ರಿ ಅಂತ ನಾ ಹಾಕುವಂಥ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಮೊದಲು ನಿಮ್ಗೆ ಬರ್ತಾವು, ನೋಡಿ ಸಪೋರ್ಟ್ ಮಾಡಿರಿ. ಈಗ ನೋಡ್ರಿ, ಮತ್ತೊಂದು ಬ್ಯಾಚ್ ಅಂದರೆ ಮತ್ತೊಂದು ಸ್ವಲ್ಪ ಹಿಟ್ಟು ಹಾಕಾಕತ್ತೀನಿ ನಾನು. ಇವಾಗ ಬಜ್ಜಿ ಹಾಕಾಕತ್ತೀನಿ ನಾನು. ಭಾಳ ಟೇಸ್ಟ್ ಕೊಡುವಂತಹ ರೆಸಿಪಿ ಐತ್ರಿ, ಮಿಸ್ ಮಾಡ್ಲಾರ್ದಂಗೆ ಎಂಡ್ವರೆಗೂ ನೋಡಿ ನೀವು ಮಾಡ್ಕೊಂಡು ತಿನ್ನಿರಿ. ನಾನು ತೋರಿಸಿದ್ನಲ್ರಿ ಆಗಲೇ, ಅದೇ ರೀತಿನ ಇದನ್ನು ಕೂಡ ಒಂದು ಸ್ವಲ್ಪ ಒಂದು 2ರಿಂದ 3 ನಿಮಿಷ ಬಿಟ್ಟು ಅದಾದ ನಂತರ ಮತ್ತೆ ಒಂದು ಸತಿ ಹೊಳಸಿ ಹಾಕಿ ಫ್ರೈ ಮಾಡ್ಕೊಂಡ್ರಿ ಅಂತಂದ್ರೆ ಕ್ರಿಸ್ಪಿಯಾಗಿರುವಂತಹ ಈ ಕಾಂಡ ಬಜ್ಜಿ ಮಸ್ತ್ ಆಕ್ಕವು ನೋಡ್ರಿ. ಈ ರೀತಿಯಾಗಿ ಫ್ರೈ ಮಾಡ್ಕೊಂಡು ತಕ್ಕೊಂಡು ಬಿಡೋಣ್ರಿ. ಸಂಜೆ ಟೈಮ್ಗೆ ನಮ್ಗೆ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಈ ರೀತಿ ಮಾಡ್ಕೊಂಡು ತಿನ್ನಿರಿ. ನೋಡ್ರಿ, ಈ ರೀತಿ ಕರ್ಕೊಂಡಿದ್ದಾದ್ಮೇಲೆ ಮತ್ತೆ ಇದನ್ನ ತಾಟಿಗೆ ತಕ್ಕೊಳಕತ್ತೀನಿ ನಾನು. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಭಾವಿಸ್ತೇನೆ ರೀ. ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಈ ರೆಸಿಪಿನ ಶೇರ್ ಮಾಡಿರಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಹಾಕೀನಿ ರೀ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ರೀ. Thank you for watching.